ನಿರಂತರವಾಗಿ ಎರಡು ಹಗರಣಗಳು ರಾಜ್ಯದಲ್ಲಿ ಸುದ್ದಿಯಲ್ಲಿದ್ದಾವೆ. ಒಂದು ಮಹರ್ಷಿ ವಾಲ್ಮೀಕಿ ಹಗರಣದ 187 ಕೋಟಿ ರೂಪಾಯಿ, ಚಂದ್ರಶೇಖರ್ ಆತ್ಮಹತ್ಯೆ, ಬೇನಾಮಿ ಖಾತೆಗಳಿಗೆ ಹಣ ಜಮಾ ಆಗಿರೋದು. ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಆದರೆ ಸಮಗ್ರವಾಗಿ ಹಣ ರಿಕವರಿ ಮಾಡಲಿಲ್ಲ ಇವತ್ತಿನವರೆಗೂ. ನನಗೆ ಇದನ್ನು ನೋಡಿದಾಗ ತಲೆ ಕಾಯೋ ಕೆಲಸ ಮಾಡ್ತಿದ್ದಾರೇನೋ ಅಂತ ಅನಿಸ್ತಾ ಇದೆ. ಹಗರಣದ ಕಿಂಗ್ ಪಿನ್ಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರನೇ ವಿಳಂಬ ನೀತಿಯನ್ನು ಅನುಸರಿಸಿ ತಲೆ ಕಾಯೋ ಕೆಲಸ ಮಾಡ್ತಿದ್ದಾರೆ ಅಂತ ಅನುಮಾನ ನನಗಿದೆ. ನಾವು ಮೊದಲ ದಿನದಿಂದಲೇ ಆರೋಪ ಮಾಡಿದ್ವಿ, ನೆಕ್ಕುಂಟಿ ನಾಗರಾಜ್ ಮತ್ತು ಕಾಂಗ್ರೆಸ್ನ ನಡುವಿನ ಗಳಸ್ಯ ಕಂಠಸ್ಯ ಸಂಬಂಧ, ಅದು ಮುಖ್ಯಮಂತ್ರಿಗಳ ಬಗ್ಗೆ ಜೊತೆಗೆ ಸಂಬಂಧ ಇರ್ಬೋದು, ಉಪಮುಖ್ಯಮಂತ್ರಿಗಳ ಜೊತೆಗೆ ಸಂಬಂಧ ಇರ್ಬೋದು, ಮಾಜಿ ಸಚಿವ ನಾಗೇಂದ್ರ ಜೊತೆಗೆ ಸಂಬಂಧ ಇರ್ಬೋದು. ಇದನ್ನು ನಾವು ಮೊದಲ ದಿನದಿಂದ ಹೇಳಿದ್ವಿ. ಮೊದಲ ದಿನದಿಂದ ಈ ಹಣ ತೆಲಂಗಾಣ ಚುನಾವಣೆಗೆ ಬಳಕೆ ಆಗಿದೆ, ಈ ಹಣ ಕರ್ನಾಟಕದ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋ ಆರೋಪ ಮಾಡಿದ್ವಿ. ಆರೋಪಕ್ಕೆ ಸಾಕ್ಷಿ ಅನ್ನೋ ರೀತಿಯಲ್ಲೇನೆ ಕೆಲವು ಬೆಳವಣಿಗೆಗಳು ಕಂಡು ಬಂದಿದ್ದಾವೆ. ಇಲ್ಲ ಅಂದರೆ ಯಾಕೆ ಇದುವರೆಗೂ ಹಣ ರಿಕವರಿ ಮಾಡಲಿಲ್ಲ? ಎಲ್ಲೆಲ್ಲಿ ಹೋಗಿದೆ? ಅವ್ರನ್ನ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ? ಆ ಬೇನಾಮಿ ಖಾತೆದಾರರು ಯಾರ್ಯಾರು? ಹಣ ಎಲ್ಲಿ ಹೋಯ್ತು? ಹಣ ಎಲ್ಲಿ ಹೋಯ್ತು ಅಂದೇ ಇದ್ರೆ ಕೇಸಿಗೆ ಬಲ ಎಲ್ಲಿ ಬರುತ್ತೆ? ಮತ್ತು ಇದರಲ್ಲಿ ಪಾತ್ರ ನಾಗೇಂದ್ರ ಅವ್ರದ್ದು ಇದೆ ಅಂತ ಆರಂಭದಿಂದಲೇ ಆರೋಪ ಮಾಡಿದ್ವಿ. ನಾಗೇಂದ್ರ ಅವ್ರನ್ನ ಇವತ್ತಿನವರೆಗೂ ಬಂಧಿಸಿಲ್ಲ. ಇವತ್ತು ನೋಟಿಸ್ ಕೊಟ್ಟಿದ್ದಾರೆ. ನಾವು ಕಳೆದ ವಾರ ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಕಾರ್ಯಕ್ರಮ ಹಾಕ್ಕೊಂಡು FIR ಹಾಕಿಲ್ಲ ಅವ್ರ ಮೇಲೆ, ಅವ್ರಿಗೇನು ನೋಟಿಸು ಕೊಟ್ಟಿಲ್ಲ, ಎನ್ಕ್ವೈರಿನೂ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ. ಅಂದರೆ SIT ಕೂಡ ಸಾರ್ವಜನಿಕವಾಗಿ ನಿರ್ಮಾಣ ಆಗುವ ಒತ್ತಡಕ್ಕನುಗುಣವಾಗಿ ಕೆಲಸ ಮಾಡ್ತಾ ಇದೆಯಾ? ನೆಕ್ಕುಂಟಿ ನಾಗರಾಜ್ ಜೊತೆಗೆ ಸಂಬಂಧ ಇದೆ ಅಂತ ನಾವು ಫೋಟೋ ಜಾಹೀರ್ಪಡಿಸಿದ ಮೇಲೆ, ಫೋಟೋನ ಎಕ್ಸಿಬಿಟ್ ಮಾಡಿದ ಮೇಲೆ ಆಮೇಲೆ ಅವನನ್ನು ಅರೆಸ್ಟ್ ಮಾಡಿದ್ರು. ಈಗ ಇನ್ನೂ ನೀವು ನೋಟಿಸ್ ಕೊಟ್ಟಿಲ್ಲ, ಇನ್ನೂ ಎನ್ಕ್ವೈರಿ ಮಾಡಿಲ್ಲ ಅಂತ ಹೇಳಿದ ಮೇಲೆ ಆ ಬಸವರಾಜ್ ದದ್ದಲ್ಗೂ ನಾಗೇಂದ್ರ ಅವ್ರಿಗೂ ನೋಟಿಸ್ ಇವತ್ತು ಕೊಟ್ಟಿದ್ದಾರೆ. ಅಂದ್ರೆ ಏನರ್ಥ? ಹಣ ಎಲ್ಲಿ ಹೋಯ್ತು? ಯಾಕೆ ರಿಕವರಿ ಮಾಡಿಲ್ಲ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ಇನ್ನೆಷ್ಟು ತಿಂಗಳು ಬೇಕು? ಒಂದು ಈ ಪ್ರಕರಣ.